ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾಥದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನಿರ್ಮಿಸಲಾದ 2.10 MVA ಹಾಗೂ 110/11 kV ವಿದ್ಯುತ್ ವಿತರಣಾ ಕೇಂದ್ರದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಅಂದಾಜು ಸಮಿತಿ ಅಧ್ಯಕ್ಷರು ಹಾಗೂ ಸನ್ಮಾನ್ಯ ಶ್ರೀ ಶಾಸಕರಾಗಿರುವ ಯಶವಂತರಾಯಗೌಡ ಪಾಟೀಲ್ ಅವರು ಟೇಪ್ ಕಟ್ ಮಾಡುವ ಮೂಲಕ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಸಾತಲಗಾಂವ್, ಗೊಳಸಾರ, ನಾದ ಗ್ರಾಮಗಳಿಗೆ ವಿದ್ಯುತ್ ಸಮರ್ಪಕವಾಗಿ ಒದಗಿಸಲು ಸಹಕಾರಿಯಾಗಲಿದೆ ಹಾಗೂ ಇದೇ ರೀತಿ ಇಂಡಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಹಲವು ಯೋಜನೆಗಳನ್ನು ಕೈಗೊಂಡಿದ್ದು ಸದ್ಯದಲ್ಲಿ ಎಲ್ಲ ಸಹಕಾರಗೊಳ್ಳಲಿವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಮದ್ದಾನಿ ಮಹಾರಾಜರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಇನ್ನು ಕವಿ ಪ್ರನಿನಿ ಮುಖ್ಯ ಇಂಜಿನಿಯರ್ ಗುರುನಾಥ್ ಕೊಟ್ಯಾಳ್, ಕಂದಾಯ ಉಪವಿಭಾಗಾಧಿಕಾರಿಗಳಾದ ಅಬೀದ್ ಕತ್ಯಾಳ್, ತಹಶೀಲ್ದಾರರಾದ BS Kadakabavi, ಪುರಸಭೆ ಅಧ್ಯಕ್ಷರಾದ ಲಿಂಬಾಜಿ ರಾಠೋಡ್, ನಾದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಿದ್ದರಾಯ ಐರೋಡಗಿ ಸೇರಿದಂತೆ ಕೆಇಬಿಯ ಹಲವು ಅಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತಾಪಿ ವರ್ಗದವರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಗೊಂದಡಿ, MAHAYUDHA NEWS, ಇಂಡಿ.
ವರಜನನಿಯ ಲಕ್ಷ್ಮೀ ಆರುತಿಯ ಮಾಡುವೆನು, ಆರುತಿಯ ಮಾಡುವೆನು. ವರಜನನಿಯ ಲಕ್ಷ್ಮೀ ಆರುತಿಯ ಮಾಡುವೆನು. ಮುತ್ತಿನ ಆರುತಿಯನ್ನು ಎತ್ತಿ ಬೆಳಗುವೆ ನಿನಗೆ ತಾಯಿ, ಮುತ್ತಿನ ಆರುತಿಯನ್ನು ಎತ್ತಿ ಬೆಳಗುವೆ ನಿನಗೆ ತಾಯಿ. ಭಕ್ತರಲ್ಲಿ ದಯವಿಟ್ಟು ಇತ್ತ ಕಡೆ ನೋಡೆ ತಾಯಿ, ಆರುತಿಯ ಮಾಡುವೆನು. ವರಜನನಿಯ ಲಕ್ಷ್ಮೀ ಆರುತಿಯ ಲಕ್ಷ್ಮೀ ಆರುತಿಯ ಮಾಡುವೆವು. ಬೆಳಗುವೆವು ಕರ್ಪೂರ ಶಿವಯೋಗಿಗೆ, ಬೆಳಗುವೆವು ಕರ್ಪೂರ. ಸೋಮಧರನ ಕಂದ ಹೊನ್ನ ದೇವಿಯ ಸೂತ, ಸೋಮಧರನ ಕಂದ ಹೊನ್ನ ದೇವಿಯ ಸೂತ, ಭುವಿಯ ಸ್ವರ್ಗವ ಮಾಡಿದ ಶಿವಗೆ, ಭುವಿಯ ಸ್ವರ್ಗವ ಮಾಡಿದ ಶಿವಗೆ ಬೆಳಗು ಮಾನಿ ಪ್ರಥಮಾನ್ಯಾಸನ್ನ ತೇಹನಕಂ ಮಹಿಮಾನಾಸ ಚಂದ್ರ ಯತ್ರ ಮಂಗಲಂ. ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಶ್ರೀ ಗುರು ಸೋಮೇಶ್ವರ.
ತಾವೆಲ್ಲರೂ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತ ಎಲ್ಲ ಗ್ರಾಮಸ್ಥರು, ಎಲ್ಲ ಸಾರ್ವಜನಿಕ. ನಾದ್ ಗ್ರಾಮದಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ 2x10 ಉದ್ಘಾಟನಾ ಸಮಾರಂಭವನ್ನ ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥವರಿಗೆ ಅಭಿನಂದನೆ ಸಲ್ಲಿಸೋಣ. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆ ಎಂಬ ಜಿದ್ದಿನಿಂದಲ್ಲ ಲೆಕ್ಕವೇ ದೀಪ ಕಳೆಯಿತೋ ಕಳೆಯಿತೋ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ದೀಪವನ್ನು ಹೊತ್ತಿಸಿರ್ತಕ್ಕಂಥ ಈ ಭಾಗದ ಎಲ್ಲ ರೈತ ಬಂಧುಗಳಿಗೆ ಅತ್ಯಂತ ಅಂತ ಈ ಜ್ಯೋತಿ ನಮ್ಮೆಲ್ಲರಿಗೂ ಬಾಳಲ್ಲಿ ಜ್ಯೋತಿಯಾಗಿ ಬೆಳಗಲಿ ಹಾಗೂ ಈ ಭಾಗದ ಎಲ್ಲ ರೈತ ಬಂಧುಗಳಿಗೆ ಒಂದು ವರದಾನವಾಗಿ ಪರಿಣಮಿಸಲಿ ಎನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ವಿದ್ಯುತ್ ಪ್ರಸರಣದ ಘಟಕವನ್ನ ಉದ್ಘಾಟಿಸಿ ಈ ಕಾರ್ಯಕ್ರಮದ ಪರಮ ಪೂಜ್ಯರಾದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಯಶವಂತರಾಯ್ ಗೌಡ್ ವಿ ಪಾಟೀಲ್ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಲೂಕದ ಅಧಿಕಾರಿ ವರ್ಗದವರು ಹಾಗೂ ಎಲ್ಲ ಜನ ಗೊಳಿಸಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ.